ಅವರ ಅಪ್ಪನ ಹುಟ್ಟಿದ್ರೆ ಅವನು ಬಾಸಿದಾಗ ಹೇಳ್ಬೇಕಾಗಿತ್ತು. ಒಳಗಡೆ ಅವ್ರು ಅಂದ್ಬಿಟ್ಟು ಬೇಜಾರು ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಎತ್ತಿಲ್ಲ. ಅವ್ನ ಮಕ್ಕ ನೋಡಿ ಬಾಸಿ ದುಡ್ಡು ಹಾಕಿಲ್ಲ.
ಸರ್, ನನ್ನ ಹೆಸರು ಚೇತನ್ ಅಂತ. ನಾನು darshan ಅಭಿಮಾನಿ. ಅವತ್ತು ಅನ್ನಪೂರ್ಣ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮಗೆ ಮಾತಾಡ್ಬಿಟ್ಟಿದ್ದೀನಿ. ಕಾನೂನು ಪ್ರಕಾರ ಏನಿದೆ, ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ.
ಅವರ ಅಪ್ಪನ ಹುಟ್ಟಿದ್ರೆ ಅವನು ಬಾಸಿದಾಗ ಹೇಳ್ಬೇಕಾಗಿತ್ತು. ಒಳಗಡೆ ಅವ್ರು ಅಂದ್ಬಿಟ್ಟು ಬೇಜಾರು ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಎತ್ತಿಲ್ಲ. ಅವ್ನ ಮಕ್ಕ ನೋಡಿ ಬಾಸಿ ದುಡ್ಡು ಹಾಕಿಲ್ಲ.
ಸರ್, ನನ್ನ ಹೆಸರು ಚೇತನ್ ಅಂತ. ನಾನು darshan ಅಭಿಮಾನಿ. ಅವತ್ತು ಅನ್ನಪೂರ್ಣ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮಗೆ ಮಾತಾಡ್ಬಿಟ್ಟಿದ್ದೀನಿ. ಕಾನೂನು ಪ್ರಕಾರ ಏನಿದೆ, ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ.
Mendu news network, ಸತ್ಯದ ಕನ್ನಡಿ.